Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಇವತ್ತೇ ನಾನು ಸಾಂಪ್ರದಾಯಿಕವಾದಂತಹ ಕಷಾಯ ಮಾಡೋದು ಹೇಗೆ ಅನ್ನೋದನ್ನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ಕಷಾಯ ನಮಗೆ ಮೇಯ್ನಾಗಿ gastic ನಿವಾರಣೆ ಮಾಡುವಂತಹ ಒಂದು ಗುಣವನ್ನು ಹೊಂದಿದೆ. ಆದರೆ ಕೆಲವರಿಗೆ ಹೈಪರ್ ಆ್ಯಸಿಡ್ ಇರುತ್ತೆ, ಈ ಕಾಫಿ ಮತ್ತು ಚಹಾ ಕುಡಿದ್ರೆ ಆಗೋದೇ ಇಲ್ಲ, ಗ್ಯಾಸ್ ತುಂಬಾ ಜಾಸ್ತಿ ಫಾರ್ಮೇಷನ್ ಆಗುತ್ತೆ. ಅಂಥವರು ಈ ರೀತಿಯಾದಂತಹ ಕಷಾಯಗಳನ್ನು ಮಾಡಿಕೊಂಡು ಕುಡಿದಾಗ ಖಂಡಿತವಾಗ್ಲೂ ಅವರ gastic ಸಮಸ್ಯೆ ಗಣನೀಯ ಪ್ರಮಾಣದಲ್ಲಿ ಕಡಿಮೆ ಆಗುತ್ತೆ ಅನ್ನುವಂಥದ್ದು. ಹಾಗಾಗಿ ಈಗ ನಾನು ಇಲ್ಲಿ ಒಂದು ಲೋಟ ತಗೊಂಡಿದ್ದೇನೆ, ಕೊತ್ತಂಬರಿ ಬೀಜ ಒಂದು ಲೋಟ ತಗೊಂಡಿದ್ದೇನೆ ನೋಡಿ. ಜೀರಿಗೆ ಅರ್ಧ ಲೋಟ ತಗೊಳ್ಳಿ, ಹೀಗೆ ಜೀರಿಗೆ ಅರ್ಧ ಲೋಟ ತಗೊಂಡಿದ್ದೇನೆ. ಈಗ ಸ್ವಲ್ಪ ಕಾಳು ಮೆಣಸು ಹಾಕುವ, ಅದು ಕೂಡ ಗ್ಯಾಸ್ಟ್ರಿಕ್ಕನ್ನು ಕಡಿಮೆ ಮಾಡುತ್ತೆ. ಲೋಟ ಜೀರಿಗೆ, ಏಲಕ್ಕಿ ಮತ್ತು ಕಾಳು ಮೆಣಸು ಹಾಕಿದ್ದೇನೆ. ಒಂದೆರಡು ಲವಂಗ ಕೂಡ ಹಾಕುವ. ಯಾವಾಗ್ಲೂ ಸಣ್ಣ ಉರಿಯಲ್ಲೇ ಹುರಿಬೇಕು ಇವನ್ನೆಲ್ಲ, ಸಣ್ಣ ಉರಿಯಲ್ಲೇ ಹುರಿಬೇಕು ಇದನ್ನು. ಆವಾಗ ತನ್ನ ಎಲ್ಲ ಸಾರವನ್ನು ಬಿಟ್ಕೊಳ್ತದೆ. ಸಣ್ಣ ಉರಿಯಲ್ಲೇ ಹುರಿಯುವ. ಇದು ಮೇಯ್ನಾಗಿ ಗ್ಯಾಸ್ಟ್ರಿಕ್ಕನ್ನು ಕೂಡ ಕಡಿಮೆ ಮಾಡುತ್ತೆ ಈ ಒಂದು ಕಷಾಯ. ಸಣ್ಣಕ್ಕೆ ಈಗ ಹುರಿದುಕೊಳ್ಳುವ. ಇದು ನೋಡಿ ಹುರಿದು ಆಗಿದೆ. ಇದು ನೋಡಿ ಹೊಂಬಣ್ಣ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತೇಳಿ. ಜೀರಿಗೆ ಕೂಡ ಸಣ್ಣ ಉರಿಯಲ್ಲಿಟ್ಟೆ ಹುರಿಬೇಕು, ಆವಾಗ ತನ್ನ ಎಲ್ಲ ಸ್ವಾದವನ್ನು ಬಿಟ್ಕೊಳ್ತದೆ. ನೋಡಿ ಹೊಂಬಣ್ಣ ಬರ್ತಾ ಇದೆ ಆಲ್ರೆಡಿ. ಲವಂಗ ಒಂದು 4 ತಗೊಳ್ಳಿ ಸಾಕು. ಹೊಂಬಣ್ಣ ಬರ್ತಾ ಇದೆ ಆಲ್ರೆಡಿ. ಸಣ್ಣ ಉರಿ ಮೇಲೆ ಹುರ್ಕೊಂಡ್ಮೇಲೆ ಇದಕ್ಕೆ ನಾಲ್ಕು ಒಂದಿಷ್ಟು ಏಲಕ್ಕಿ ಕೂಡ ಹಾಕುವ. ಈ ಏಲಕ್ಕಿ ಜೀರ್ಣಕಾರಿ, ತಂಪುದಾಯಕ, ಗ್ಯಾಸ್ಟ್ರಿಕ್ಕನ್ನು ಕೂಡ ಕಡಿಮೆ ಮಾಡುತ್ತೆ. ಈಗ ಇದನ್ನು ಮಿಕ್ಸಿ ಮಾಡಿದರೆ ಆಯಿತು. ಗ್ಯಾಸ್ಟ್ರಿಕ್ಕನ್ನು ಕಡಿಮೆ ಮಾಡುವಂಥ ಔಷಧಿ ನಾವು ಮನೆಯಲ್ಲೇ ತಯಾರು ಮಾಡ್ಕೊಳ್ಬೋದು. ಒಳ್ಳೆಯ ಕಷಾಯ ಇದು, ಗ್ಯಾಸ್ಟ್ರಿಕ್ಕನ್ನು ವೇಗವಾಗಿ ಕಡಿಮೆ ಮಾಡುತ್ತೆ. ಇದಕ್ಕೊಂದೆರಡು ಕರಿಬೇವು ಸೊಪ್ಪು ಹಾಕ್ಕೊಂಡ್ಬಿಟ್ಟು ಹಾಗೆ ಕಷಾಯ ಮಾಡ್ಕೊಂಡು ಕುಡೀರಿ, ಇಲ್ಲ ಬೆಲ್ಲ ಅಥವಾ ಸಕ್ಕರೆ ಹಾಕ್ಕೊಳ್ಬೋದು. ಬಹಳ ಬಹಳ ವೇಗವಾಗಿ ಗ್ಯಾಸ್ಟ್ರಿಕ್ಕನ್ನು ಕಡಿಮೆ ಮಾಡುತ್ತೆ. ಈಗ ಮಿಕ್ಸಿ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ, ಆಲ್ರೆಡಿ ಕಷಾಯ ಪುಡಿ ರೆಡಿಯಾಗಿದೆ. ಒಂದು ಲೋಟ ನೀರಿಗೆ ಒಂದು ಸ್ಪೂನು ಹಾಕಿ ಅಷ್ಟೇ. ಒಂದು ಲೋಟ ನೀರಿಗೆ ಒಂದು ಸ್ಪೂನ್ ಹಾಕಿ ನೀವು ಕಷಾಯ ಮಾಡ್ಕೊಂಡು ಕುಡಿದ್ರೆ, ಬೆಲ್ಲ ಹಾಕಿ, ಇಲ್ಲ ಹಾಗೆ ಮಾಡಿಕೊಂಡು ಸ್ವಲ್ಪ ಹಾಲು ಹಾಕ್ಕೊಂಡು ಕುಡಿದ್ರೆ ಖಂಡಿತವಾಗ್ಲೂ ನಿಮ್ಮ ವೇಗವಾಗಿ ಈ ಒಂದು ಆ್ಯಸಿಡ್ ಕೂಡ ಕಡಿಮೆ ಆಗುತ್ತೆ. ಇದು ನನ್ನ ಒಂದು ಅನುಭವದ ಮಾತು. ನೀವು ಕೊತ್ತಂಬರಿ ಬೀಜ ಸ್ವಲ್ಪ ಜಾಸ್ತಿ ಬೇಕಾದ್ರೆ ಸ್ವಲ್ಪ ಸೇರಿಸ್ಕೊಳ್ಬೋದು. ಅದು ಕೂಡ ತಂಪುದಾಯಕವಾದಂಥ ಒಂದು ಗುಣವನ್ನು ಹೊಂದಿದೆ. ಈ ವಿಡಿಯೋ ಎಲ್ಲರಿಗೂ ನಿಮಗೆ ಉಪಯೋಗ ಆಗುತ್ತೆ ಅಂತ ಬಯಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ಖಂಡಿತವಾಗ್ಲೂ ಈ ವಿಡಿಯೋ ನಿಮ್ಗೆ ತುಂಬಾ ಉಪಯೋಗ ಆಗುತ್ತೆ. ಅಲ್ಲ ವಿಷಯ ನನಗೂ ಕೂಡ ಹೈಪರ್ ಆ್ಯಸಿಡ್ಡೇನೆ. ಇದು ಕಷಾಯ ನಾನು ಮಾಡ್ಕೊಂಡು ಕುಡಿತಾ ಇರ್ತೀನಿ, ನಿಮಗೂ ಕೂಡ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much.